ಇಂತಹ ಯಾವ ಯಾವ ಸೃಷ್ಟಿಯನ್ನ ಸೃಷ್ಟಿಸಿದಂತಹ ಬ್ರಹ್ಮದೇವನಾದರು ಈ ಸಮಸ್ತ ಲೋಕಕ್ಕೆ ತಾನೇ ಶ್ರೇಷ್ಠನೆನ್ನುವ ಹೆಗ್ಗಳಿಕೆಯನ್ನ ಪಡೆದಿದ್ದಾನೆ. ಇಂತಹ ಸುಸಂದರ್ಭದಲ್ಲಿ ಯಾವ ಯಾವ ತ್ರಿಲೋಕ ಸಂಚಾರಿಯಾದಂತಹ ಯಾವ ಯಾವ ನಾರದ ಮಹಾಮುನಿಗಳಾದರೂ ಲೋಕ ಕಲ್ಯಾಣಾರ್ಥಕವಾಗಿ ಯಾವ ಯಾವ ಭೂಲೋಕಕ್ಕೆ ಬಂದಿದ್ದಾರೆ. ಯಾವ ಯಾವ ಭೂಲೋಕದಲ್ಲಾದರೂ ಯಾವ ದೇವ ಮಾನಸ ಪುತ್ರರಾದಂತಹ ಯಾವ ಯಾವ ನಾರದ ಮಹಾಮುನಿಗಳಾದರು ಯಾವ ಭೂಲೋಕವನ್ನ ಸಂಚಾರ ಮಾಡಬೇಕಾದರೆ ಯಾವ ಯಾವ ತುಂಗಭದ್ರೆಯ ನದಿ ದಂಡೆಯ ತೀರದಲ್ಲಿ ಯಾವ ಯಾವ ಒಣಗಿದ ಮರಳಿನಲ್ಲಿ ಒಂದು ಎಲುಬನ್ನ ತಾಕಿ ಮುಗ್ಗರಿಸಿ ಬಿಟ್ಟರಂತೆ. ಇಂತಹ ಯಾವ ಎಲುಬಿನ ಬುರುಡೆಯನ್ನು ತೆಗೆದುಕೊಂಡು ಯಾವ ಯಾವ ನಾರದ ಮಹಾಮುನಿಗಳಾದರೂ ಯಾವ ಪಿತನಾದ ಬ್ರಹ್ಮದೇವ ಬರೆದಂತಹ ಹಣೆಯ ಬರಹ ಸಾಲುಗಳನ್ನು ಓದುತ್ತಿದ್ದಾರೆ. ಯಾವ ಪಿತನಾದ ಬ್ರಹ್ಮದೇವ ಏನೆಂದು ಬರೆದಿರ್ಪನೆಂದರೆ, ಆ ಜನ್ಮ ದಾರಿದ್ರಂ ದಶ ವರ್ಷೇಣ ಬಂಧಃ ನದೇ ತೀರೇ ಮರಣಂ ಕಿಂಚಿತ್ ಲಾಭಂ ಸುಕೃತಂ ಫಲಮೆಂತೆಂದು ಬರೆದು ಬಿಟ್ಟಿದ್ದಾರೆ. ಇಂತಹ ಯಾವ ಯಾವ ಸಾಲುಗಳನ್ನು ಓದಿದಂತಹ ಯಾವ ಯಾವ ನಾರದ ಮಹಾಮುನಿಗಳಾದರೂ ಬ್ರಹ್ಮದೇವನು ಬರೆದಂತಹ ಯಾವ ಹಣೆಯ ಬರಹ ತಾತ್ಪರ್ಯವನ್ನ ತಿಳಿಯಲಾರದೆ ಯಾವ ಎಲುಬಿನ ಬುರುಡೆಯನ್ನು ತೆಗೆದುಕೊಂಡು ಯಾವ ಬ್ರಹ್ಮಲೋಕಕ್ಕೆ ಬಂದಿದ್ದಾನೆ. ಯಾವ ಯಾವ ಬ್ರಹ್ಮಲೋಕದಲ್ಲಿ ಪಿತನಾದ ಬ್ರಹ್ಮದೇವನನ್ನ ಕಂಡು, ಏ ತಂದೆ, ಎನ್ನ ಬಾಗಿದ ಪ್ರಣಾಮಗಳು, ನಾ ತಂದಂತಹ ಎಲುಬಿನ ಬುರುಡೆಯ ತಾತ್ಪರ್ಯವನ್ನ ನೀವು ನನಗೆ ತಿಳಿದು ಹೇಳಬೇಕು ಎಂದು ಕೇಳಲಾಗ ಯಾವ ಯಾವ ಬ್ರಹ್ಮದೇವನಾದರೂ, ಏ ನಾರದ ಮಹಾಮುನಿಗಳೇ, ಯಾವ ಯಾವ ಎಲುಬಿನ ಬುರುಡೆಯಲ್ಲಿ ಬರೆದಂತಹ ಯಾವ ಯಾವ ಹಣೆಯ ಬರಹ ಸಾಲುಗಳನ್ನ ಒಂದೊಂದಾಗಿ ನುಡಿಯಿರಿ ಎಂದು ಹೇಳಲಾಗ ಯಾವ ಯಾವ ನಾರದ ಮಹಾಮುನಿಯಾದರು ಆ ಜನ್ಮದಾರಿದ್ರರು ಅಂದರೆ ಮಾನವನು ಹುಟ್ಟಿನಿಂದಲೇ ದರಿದ್ರದವನಾಗಿ ದಶ ವರ್ಷೇಣ ಬಂದ ಹತ್ತು ವರ್ಷಗಳ ಕಾಲ ಕಠಿಣ ಸೆರವಾಸವನ್ನು ಅನುಭವಿಸಿ ನದಿ ತೀರೇ ಮರಣ, ನದಿಯ ತೀರದಲ್ಲಿ ಮರಣವನ್ನೊಂದೇ ಕಿಂಚಿತ್ ಲಾಭಂ ಸುಕೃತಂ ಫಲಮೆಂತೆಂದು ಬರೆದ.
ಹೇ ತಂದೆ, ಯಾವ ಸತ್ತಂತಹ ವ್ಯಕ್ತಿಯಾದರೂ ಪುಣ್ಯವು ಹೇಗೆ ಲಭಿಸುವುದು ಎಂದು ಕೇಳಲಾಗ ಯಾವಯ ಬ್ರಹ್ಮದೇವನು ಹೇಳುತ್ತಿದ್ದಾನೆ. ಹೇ ನಾರದ ಮಹಾಮುನಿಗಳೇ, ಯಾವಯ ದೇವ ಮಾನಸ ಪುತ್ರರು ನೀವು, ನಿಮ್ಮ ಸ್ಪರ್ಶದಿಂದಾದರೂ ಸಹ ಯಾವಯ ಎಲುಬಿನ ಬುರುಡೆಗಾದರೂ ಪುಣ್ಯವು ಲಭಿಸಲಿಲ್ಲವೇ? ಅದೋ ಎಲ್ಲಾದರೂ ಹೋಗಲೇ ಬಿಡಿ. ಯಾವಯ ಭೂಲೋಕದಲ್ಲಿರಬೇಕಾದಂತಹ ಯಾವಯ ಎಲುಬಿನ ಬುರುಡೆಯನ್ನ ದೇವಲೋಕಕ್ಕೆ ತಂದಿರಲ್ಲ. ಆಗಲಾದರೂ ಸಹ ಯಾವಯ ಎಲುಬಿನ ಬುರುಡೆಗಾದರೂ ಪುಣ್ಯವು ಲಭಿಸಲಿಲ್ಲವೇ ಎಂದು ನುಡಿಯಲಾಗ ಯಾವಯ ನಾರದ ಮಹಾಮುನಿಗಳಾದರು, ಹೇ ತಂದೆ, ನೀವು ಬರೆದಂತಹ ಹಣೆಬರಹ ಸಾಲುಗಳಿಗೆ ನೀವೇ ಸಾಟಿ ಎಂದು ನುಡಿಯಲಾಗ ಯಾವಯ ಎಲುಬಿನ ಬುರುಡೆಗಳಾದರೂ ಯಾವ ಕೈಲಾಸದ ಒಡೆಯನಾದಂತಹ ಯಾವಯ ಪರಮೇಶ್ವರನ ಕೊರಳಿನಲ್ಲಿ ಯಾವ ಜಟಮಾಲೆಗಳಾಗಿ ಕಂಗೊಳಿಸಲಿ ಎಂದು ವರವನ್ನಿಟ್ಟಿದ್ದಾರೆ. ಯಾವಯ ಬ್ರಹ್ಮದೇವನ ವರದಂತೆ ಯಾವ ಎಲುಬಿನ ಬುರುಡೆಗಳಾದರೂ ಯಾವ ಪರಮೇಶ್ವರನ ಕೊರಳಿನಲ್ಲಿ ಮಾಲೆಗಳಾಗಿ ಕಂಗೊಳಿಸುತ್ತವೆ. ಯಾವ ವರಗುರು ವೀರಭದ್ರ, ರುದ್ರ, ಸಮುದ್ರ, ರಂಕಮಲ್ಲ, ನಾಯಕ, ಗಂಡ, ಹರ ನವಬ್ರಹ್ಮದೋಳ್ ಮೇಲಾಗಿ ಕ್ಷಣ ಸಿರಾರಿದ ದೊರೆ ಗಾರು ಸರಿ ಸರಿ ಎಂದವರ ಸೊಕ್ಕನ್ನು ಮುರಿಯುವ ಬಲ.
ಹರಹ ಓಂ ನಮಃ ಶಿವಾಯ. ಯಾವಯ ಸೃಷ್ಟಿಕರ್ತನಾದ ಬ್ರಹ್ಮದೇವ, ಲಯಕರ್ತನಾದ ಶ್ರೀಮನ್ನಾರಾಯಣ, ಪ್ರಳಯ ರುದ್ರ ಸ್ವರೂಪ ಪರಮೇಶ್ವರ, ಹೀಗೆ ಯಾವ ತ್ರಿಮೂರ್ತಿಗಳಾದರೂ ಲೋಕವನ್ನ ಕಾಯಬೇಕಾದರೆ ಯಾವ ದಕ್ಷಾವತಿಯ ರಾಜ್ಯದಲ್ಲಿ ಯಾವ ರಾಜ್ಯಭಾರವನ್ನ ಮಾಡುತ್ತಿರುವಂತಹ.